ಆಫರ್ ಅಂತ ಕೊಡ್ತಾ ಇದೀವಿ. ಏನಪ್ಪ ಆಫರ್ ಬೋದು 3-3,500 ರೂಪಾಯಿ ಐಟಮ್ ಒಂದಿದೆ, ಎರಡು ಐಟಮ್ ಅನ್ನ ಫ್ರೀ ಆಗಿ ಕೊಡ್ತಾ ಇದೀವಿ.
Okay
7-8 ಸಾವಿರ ರೂಪಾಯಿ ಮಷಿನ್ ಚೈನ್ ಸಾ ಇದೆ, ನೋಡ್ಬೋದು ನೀವು.
okay
ಈ ಐಟಮ್ ನ ನಾನು ಫ್ರೀ ಆಗಿ ಕೊಡ್ತಾ ಇದೀನಿ, 18 ಇಂಚ್ ಬಾರ್ ಸಮೇತ.
okay
ನೋಡ್ಬೋದು, 20 ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇದೆ.
okay okay
Battery spray, 2 in 1 battery spray ಬರುತ್ತೆ, ವಾರಂಟಿ ಎಲ್ಲ ಇರುತ್ತೆ. ಇದಕ್ಕೂ ಸಹ ಮಷೀನ್ ಅಷ್ಟೇ ಅಲ್ಲ, ಈ attachments ವಾರಂಟಿ ಇರುತ್ತೆ. ಪವರ್ ವೀಡರ್ ಆಫರ್ ಕೊಡ್ತಾ ಇದೀನಿ ಅಂದ್ರೆ ಕ್ವಾಲಿಟಿ ಬಗ್ಗೆ ಏನು ಕಾಂಪ್ರಮೈಸ್ ಮಾಡಿಲ್ಲ ನಾವು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
okay
ನೋಡ್ಬೋದು ನೀವು, ಹೆಡ್ಲೈಟ್ ಇದೆ, ವಿತೌಟ್ ಹೆಡ್ಲೈಟ್ ಇದೆ.
okay
machine ಜೊತೆಗೂ ಸಹ ನಿಮ್ಗೆ 32 ಬ್ಲೇಡ್ ರೋಟ್ರಿ, ಒಂದು ನೇಗ್ಲು ಸಹ ಕೊಡ್ತಾ ಇದೀವಿ.
okay. ಬರೀ 42,000 ರೂಪಾಯಿ.
42,000 ರೂಪಾಯಿಗೆ ಮಷೀನ್ ಅನ್ನು ಕೊಡ್ತಾ ಇದೀವಿ with attachments.
Okay.
Transportation total ಆಗಿ ಫ್ರೀ ಇರುತ್ತೆ, ಒಂದ್ ಪೈಸಾನು ಟ್ರಾನ್ಸ್ಪೋರ್ಟೇಷನ್ ಅಂತ ಇರಲ್ಲ. ಸಾಲ್ ಮಧ್ಯ ಕಳೆ ತೆಗಿಯಕ್ಕಾಗ್ಲಿ, ಪಾತಿ ಮಾಡಕ್ಕಾಗ್ಲಿ, ಉಳಕ್ಕಾಗ್ಲಿ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಒಂಥರ ಮಿನಿ ಟ್ರಾಕ್ಟರ್ ಮನೆಯಲ್ಲಿ ಇಟ್ಕೊಂಡೋಗಿ.
ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಅಬ್ದುಲ್, ನಾನು ಚೆನ್ನಾಗಿದ್ದೀನಿ ಸರ್. ನನ್ನ ಹೆಸರು ಇಮ್ರಾನ್ ಖಾನ್, ನಮ್ಮ ಅಂಗಡಿ ಹೆಸರು ಗ್ರೀನ್ ಶೈನ್. ಇದು ನಮ್ಮ ಅಂಗಡಿ ಬಂದು ಬೆಂಗಳೂರು kengeri ಯಲ್ಲಿ ನಾವು ಹೊಸದಾಗಿ ಮಾಡಿದೀವಿ. ಇಲ್ಲಿ ಇವತ್ತಿನ ಉದ್ದೇಶ ಏನು ಅಂತ ಹೇಳಿದರೆ power weeders, power weeder ನೋಡ್ಬೋದು ನೀವು.
Okay, power weeder.
ಹೊಸದಾಗಿ ಲಾಂಚ್ ಆಗಿರೋ ಎರಡು ಮಾಡೆಲ್ ತೋರಿಸ್ತಾ ಇದ್ದೀನಿ.
Okay, headlight without headlight.
headlight ಇದೆ, ವಿತೌಟ್ ಹೆಡ್ಲೈಟ್ ಇದೆ, ಎರಡು attachments ಆಗ್ಬೋದು.
Okay,
ನೋಡಿ, attachments ಇಟ್ಟಿದ್ದೀನಿ, ಮರ ಕಟ್ ಮಾಡೋ ಮಷೀನ್ ಇಟ್ಟಿದ್ದೀನಿ, ಚೈನ್ಸ್ ಆಗ್ಬೋದು, ಬ್ಯಾಟ್ರಿ ಸ್ಪ್ರೇ. ಸೊ ರೈತರಿಗೆ
ಬ್ಯಾಟರಿ ಸ್ಪ್ರೇ ಆಗಿರ್ಬೋದು, ಚೈನ್ಸ್ ಆಗಿರ್ಬೋದು, attachments ಆಗಿರ್ಬೋದು,
attachments ಆಗ್ಬೋದು. ನಿಮ್ಗೆ ರೈತರಿಗೆ ಏನ್ ಅನುಕೂಲ ಇದೆ, ಮಷೀನ್ ಸಮೇತ ನಾವು ಏನ್ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಒಂದು ಪ್ರಾಡಕ್ಟ್ ನ ಫ್ರೀ ಆಗಿ ಕೊಡ್ತಾ ಇದೀವಿ, ಅಂದ್ರೆ ಆಫರ್ ಆಗಿ ಕೊಡ್ತಾ ಇದೀವಿ.
ಫ್ರೀ ಆಗಿ ಕೊಡ್ತಾ ಇದೆ. ಓಕೆ
attachments ಬೇಕಾ attachments ತಗೊಳ್ಳಿ, ಮರ ಕಟ್ ಮಾಡೋ ಮಷೀನ್ ಬೇಕಂದ್ರೆ ಮರ ಕಟ್ ಮಾಡೋ ಮಷೀನ್ ತಗೊಳ್ಳಿ, ಬ್ಯಾಟ್ರಿ ಸ್ಪ್ರೇ ಬೇಕಾ ಬ್ಯಾಟ್ರಿ ಸ್ಪ್ರೇ ತಗೊಳ್ಳಿ, ಯಾವ್ದು ಅನುಕೂಲ ಆಗುತ್ತೆ ಅದು ತಗೊಳ್ಬೋದು ಸರ್.
ಓಕೆ, ಬ್ಯಾಟರಿ ಸ್ಪ್ರೇ ಅವ್ರಿಗೆ ಯಾವ್ದು ಅನುಕೂಲ ಆಗುತ್ತೆ ಅದು ತಗೋಬಹುದು. ಸರ್, ಈಗ ಪವರ್ ವೀಡರ್ ಬಗ್ಗೆ ತಿಳಿಸ್ಕೊಡಿ ಸರ್, ಯಾವ ತರ ವಾರಂಟಿ ಇದೆ, ಏನಿದೆ, ಯಾವ ತರ ಕೆಲಸ ಮಾಡುತ್ತೆ, ಜನರಿಗೆ ಏನಿದೆ ಸರ್ ಇದ್ರ ಬಗ್ಗೆ?
ಸರ್, ಇದು ಪವರ್ ವೀಡರ್ ಆಫರ್ ಕೊಡ್ತಾ ಇದೀನಿ ಅಂದ್ರೆ ಕ್ವಾಲಿಟಿ ಬಗ್ಗೆ ಏನು ಕಾಂಪ್ರಮೈಸ್ ಮಾಡಿಲ್ಲ ನಾವು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
Okay
ನೋಡ್ಬೋದು ನೀವು, ಹೆಡ್ಲೈಟ್ ಇದೆ, ವಿತೌಟ್ ಹೆಡ್ಲೈಟ್ ಇದೆ.
okay
machine ಜೊತೆಗೂ ಸಹ ನಿಮ್ಗೆ 32 ಬ್ಲೇಡ್ ರೋಟ್ರಿ, ಒಂದು ನೇಗ್ಲು ಸಹ ಕೊಡ್ತಾ ಇದೀವಿ.
okay. Oh super sir.
32 blade rotary, ಒಂದ್ ನೇಗ್ಲು ಅಂದ್ರೆ ಅಡ್ಜಸ್ಟ್ಮೆಂಟ್ ಇದಾವೆ. ನೋಡ್ಬೋದು ನೀವು, ಇಲ್ಲಿ 3 ಅಡಿ ರೋಟ್ರಿ ಇದೆ, ಇದ್ರಾಗೆ ಪಿನ್ ಸಿಸ್ಟಮ್ ಇದೆ.
Okay okay,
pin remove ಮಾಡ್ಕೊಂಡ್ರೆ 1.5 ಅಡಿ, 2 ಅಡಿ, 2.5 ಅಡಿ, 3 ಅಡಿ ಸೆಟ್ಟಿಂಗ್ ಅಲ್ಲಿ ಕೆಲಸ ಮಾಡ್ಕೊಳ್ಬಹುದು.
ಯಾವ ತರ ಮಾಡ್ಕೋಬಹುದು.
ಹೌದು, ಸಾಲ್ ಮಧ್ಯ ಕಳೆ ತೆಗಿಯಕ್ಕಾಗ್ಲಿ, ಪಾತಿ ಮಾಡಕ್ಕಾಗ್ಲಿ, ಉಳಕ್ಕಾಗ್ಲಿ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಒಂಥರ ಮಿನಿ ಟ್ರಾಕ್ಟರ್ ಮನೆಯಲ್ಲಿ ಇಟ್ಕೊಂಡೋಗ್ಗೆ ರೈತರಿಗೆ Mini tractor ಇಟ್ಕೊಳ್ಳಂಗೆ sir.
ಓಕೆ, ರೈತರಿಗೆ mini tractor.
3 litre tank capacity ಇದೆ.
Okay
2 litre petrol ಅಲ್ಲಿ 1 ಎಕರೆ ಅಷ್ಟು ಕೆಲಸ ಮಾಡ್ಕೊಳ್ಬಹುದು.
okay
gear drive ಇದೆ ಸರ್. ಗೇರ್ ಮಷೀನ್ ಆಗಿರೋ ರೀಸನ್ ಇಂದ ನೀವು ಎಲ್ಲೂ ಮಷೀನ್ ನಿಂತ್ಕೊಳ್ಳೋಕೆ ಚಾನ್ಸ್ ಇಲ್ಲ.
okay, gear drive ಇದೆ ಸರ್.
ಗೇರ್ ಡ್ರೈವ್ ಇದೆ sir.
ಎಷ್ಟು HP ಇದೆ ಸರ್ ಇದು?
7 HP petrol engine ಬರುತ್ತೆ. 212 cc, 212 cc ಬರುತ್ತೆ ಸರ್.
217 cc. ಓಕೆ
ಎಂತ ಭೂಮಿ ಇದ್ರು ತುಂಬಾ ಚೆನ್ನಾಗಿ ಕೀಳುತ್ತೆ, ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ.
okay,
ಗೇರ್ ಡ್ರೈವ್ ಬರುತ್ತೆ, headlight ಇದೆ, ವಿತೌಟ್ ಹೆಡ್ಲೈಟ್ ಇದೆ, ಎರಡು ಇದೆ ಸರ್.
okay, ಎರಡು ಇದೆ.
ಇದು ಆಫರ್ ಅಂತ ಹೇಳಿದ್ರೆ ಈ ಮಷೀನ್ ಜೊತೆಗೆ ನಿಮ್ಗೆ ಬ್ಯಾಟ್ರಿ ಸ್ಪ್ರೇ, ಚೈನ್ ಸಾ ಮತ್ತೆ ಅಟ್ಯಾಚ್ಮೆಂಟ್ ಮೂರಲ್ಲಿ ಒಂದು ನೀವು ತಗೊಳ್ಬಹುದು.
ಓಕೆ,
ಮಷೀನ್ಗೆ ಬೆಲೆ 42,000 ರೂಪಾಯಿ ನಾವು ಮಾಡಿದೀವಿ ಸರ್.
ಬರೀ 42,000 ರೂಪಾಯಿ.
42,000 ರೂಪಾಯಿಗೆ ಮಷೀನ್ ಅನ್ನು ಕೊಡ್ತಾ ಇದೀವಿ with attachments.
Okay
Transportation total ಆಗಿ ಫ್ರೀ ಇರುತ್ತೆ, ಒಂದ್ ಪೈಸಾನು ಟ್ರಾನ್ಸ್ಪೋರ್ಟೇಷನ್ ಅಂತ ಇರಲ್ಲ.
ಯಾರಿಗೆ ಬೇಕು ರೈತರಿಗೆ ಬರೀ 2000 ರೂಪಾಯಿ ಅಡ್ವಾನ್ಸ್ ಮಾಡಿ ಆಧಾರ್ ಕಾರ್ಡ್ ಫೋಟೋ ಕಳಿಸಿ, VRL transportation ಮುಖಾಂತರ ನಿಮ್ ತಾಲೂಕಿಗೆ ನಾವು ಐಟಮ್ ನ ಕಳ್ಸಿಕೊಟ್ಬಿಡ್ತೀವಿ. ಬಂದಾದ್ಮೇಲೆ ನೀವು ಉಳಿದಿದ್ ಪೇಮೆಂಟ್ ಮಾಡ್ಬಿಟ್ಟು ಐಟಮ್ ನ ಪಡಿಬಹುದು ಸರ್.
ಆ ತರ ಬೇಕಾದ್ರೆ ಮಾಡ್ಕೋಬಹುದು.
ಸೊ ಇದು ನಾನು ಹೇಳ್ತೀನಿ, ಹೆಡ್ಲೈಟ್ ಇದೆ, ವಿತೌಟ್ ಹೆಡ್ಲೈಟ್ ಇದೆ ಅಂತ.
ಓಕೆ,
ಹೆಡ್ಲೈಟ್ ಏನು ಅವಶ್ಯಕತೆ ಇಲ್ಲ, ಹಗಲು ರಾತ್ರಿ ಯಾರು ಓಡೋರು ಇಲ್ಲ ನಮ್ಮಲ್ಲಿ. ಬರೀ ದಿನ ಹೊತ್ತು ಮಾಡ್ಕೊಳ್ತೀನಿ ಅಂದ್ರೆ ನೋಡ್ಬೋದು, ವಿತೌಟ್ ಹೆಡ್ಲೈಟ್ ಇದೆ, ಏನು ಡಿಫ್ರೆನ್ಸ್ ಇಲ್ಲ ಸರ್. ಬರೀ ಹೆಡ್ಲೈಟ್ ಗೆ ನಾವು ಬರೀ ಹೆಡ್ಲೈಟ್ ಅಂದ್ರೆ ಅದಕ್ಕೆ ಸ್ವಲ್ಪ ಮೆಕ್ಯಾನಿಸಮ್ ಇದೆ, ಬರೀ 2000 ರೂಪಾಯಿ ಕಡಿಮೆ ಆಗುತ್ತೆ.
ಅಷ್ಟೇ.
ಅಂದ್ರೆ ಇದು 42,000 ರೂಪಾಯಿ ಆಗುತ್ತೆ, ಇದು 40,000 ರೂಪಾಯಿಗೆ ಈ ಮಷಿನ್ ಕೊಟ್ಬಿಡ್ತೀನಿ.
ಬರೀ 40,000 ರೂಪಾಯಿಗೆ ಸರ್.
40,000 ರೂಪಾಯಿಗೆ ಸೇಮ್ ಸೇಮ್ ಆಫರ್ ಇರುತ್ತೆ.
ಅದ್ರ ಜೊತೆ ಫ್ರೀ ಇದೆ ಅಲ್ವಾ ಇದು? ಓಕೆ
ಬ್ಯಾಟ್ರಿ ಸ್ಪ್ರೇ ಬೇಕಾ ಬ್ಯಾಟ್ರಿ ಸ್ಪ್ರೇ ಕೊಡ್ತೀನಿ, ಮರ ಕಟ್ ಮಾಡೋ ಮಷಿನ್ ಬೇಕಾ ಮರ ಕಟ್ ಮಾಡೋ ಮಷಿನ್ ಕೊಡ್ತೀವಿ, attachments ಬೇಕಾ attachments ಅನ್ನು ತಗೊಳ್ಬಹುದು.
ಓಕೆ ಓಕೆ, ಯಾವ್ದು ಬೇಕಾದ್ರೆ ತಗೋಬಹುದು ಅಲ್ವಾ?
ಯಾವ್ದು ಬೇಕಾದ್ರೆ ತಗೊಳ್ಳಿ, ಇದನ್ನ ತಗೊಳ್ಳಿ, ಇದನ್ನ ತಗೊಳ್ಳಿ.
ಓಕೆ
42, 40 ಈ ಎರಡು ಮಾಡಲ್ಸ್ಗೆ ಮೂರ್ದ್ರಲ್ಲಿ ಒಂದು ನಿಮ್ಗೆ ಏನ್ ಅನುಕೂಲ ಆಗುತ್ತೆ ಅದು ತಗೊಳ್ಬೋದು.
ಓಕೆ, ಫ್ರೀ ತಗೋಬಹುದು ಸರ್.
ಹೌದು,
ಈಗ ಇದು ವಾರಂಟಿ ಗ್ಯಾರಂಟಿ ಸರ್ವಿಸ್ ಯಾವ ತರ ಸರ್ ರೈತ ಬಂದವ್ರಿಗೆ?
6 ತಿಂಗಳು ವಾರಂಟಿ ಇರುತ್ತೆ.
Okay
under warranty ಏನೇ ಪ್ರಾಬ್ಲಮ್ ಆಗ್ಲಿ ನಾವು ಕೊರಿಯರ್ ಮುಖಾಂತರ ನಿಮ್ಗೆ ಸ್ಪೇರ್ ಪಾರ್ಟ್ಸ್ ನಾವು ಫ್ರೀ ಆಗಿ ಕಳ್ಸಿಕೊಡ್ತೀವಿ.
okay
spare parts ಬಗ್ಗೆ ನಿಮ್ಗೆ ಟೆನ್ಷನ್ ಇಲ್ಲ. A to Z spare parts ನಮ್ಮಲ್ಲೇ ಸಿಗುತ್ತೆ.
okay okay
A to Z spare parts ನಮ್ಮಲ್ಲೇ ಇರುತ್ತೆ, ಆಯ್ತಾ?
okay,
ಮತ್ತೆ ಇದು ಮೆಕ್ಯಾನಿಕ್ ಸರ್ವಿಸ್ ಬೇಕಾದ್ರೆ ನೀವು ಲೋಕಲ್ ಆಗೇ ಸರ್ವಿಸ್ ಮಾಡ್ಕೊಳ್ಬೋದು. ಟೂ wheeler ಮೆಕ್ಯಾನಿಕ್ ಮಾಡ್ಕೊಟ್ಬಿಡ್ತಾರೆ ನಿಮ್ಗೆ ಇದು ಈಸಿಲಿ.
two wheeler ಮಾಡ್ಕೊಡ್ತಾರೆ. ಓಕೆ ಓಕೆ ಸರ್, ಇದು ಎಲ್ಲೆಲ್ಲಿ ಬಳಸ್ಬೋದು ಸರ್ ಇದನ್ನ?
ಮತ್ತೆ ನಮ್ಗೆ ಸರ್ ಇದು ಅಡಿಕೆ ತೋಟ, ತೆಂಗು, ಬಾಳೆ ಇಂಥ ಜಾಗದಲ್ಲೆಲ್ಲ ಸಾಲ್ ಮಧ್ಯ ಕಳೆ ತೆಗಿಯಕ್ಕಾಗ್ಲಿ, ಉಳಕ್ಕಾಗ್ಲಿ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಓಕೆ
ಮತ್ತೆ attachments ಹಾಕೊಂಡ್ರೆ ಒಂಥರ ಟ್ರ್ಯಾಕ್ಟರ್ ಅನ್ಕೊಳ್ಳಿ, ಮಿನಿ ಟ್ರ್ಯಾಕ್ಟರ್ ತರಾನೇ ಆಗ್ಬಿಡುತ್ತೆ ಕೆಲಸ ನಿಮ್ಗೆ, ಆ ತರಾನೇ ಆಗ್ಬಿಡುತ್ತೆ ಸರ್.
ಓಕೆ, ಆ ತರನೇ ಅಲ್ವಾ? ಓಕೆ ಸರ್, ಟೈರ್ ಗಿರಿ ಯಾವ ತರ ಇದೆ ಇದ್ರದ್ದು quality?
Tyre ನೋಡಿ, 4008 ನಂಬರ್, ಟ್ಯೂಬ್ ಟೈರ್ ಬರುತ್ತೆ. ಸಾಲ್ ಹೌದು, ಟ್ಯೂಬ್ ಟೈರ್ ಬರುತ್ತೆ.
Tube tyre.
ಏನಂದ್ರೆ ಇದು ಗ್ರಿಪ್ ಚೆನ್ನಾಗಿ ಇಟ್ಕೊಂಡು ಹೋಗುತ್ತೆ.
Okay,
ಸಣ್ಣ ಟೈರ್ ಆಗ್ಬಿಟ್ರೆ ಏನಂದ್ರೆ ಉಟ್ಕೊಳ್ಳುತ್ತೆ ಅಂತ ಚಾನ್ಸಸ್ ಇರುತ್ತೆ. ಟ್ಯೂಬ್ ಟೈರ್ ಇದ್ರೆ ನಿಮ್ಗೆ ಭೂಮಿಯಲ್ಲಿ ಚೆನ್ನಾಗಿ ಗ್ರಿಪ್ ಇಟ್ಕೊಂಡು ಹೋಗುತ್ತೆ ಅಂತ ಟ್ಯೂಬ್ ಟೈರ್ ನಾವು ಕೊಡ್ತಾ ಇದ್ವಿ.
tube tyre ಕೊಡ್ತಾ ಇದ್ರಿ.
ಟ್ಯೂಬ್ ಟೈರ್ ಇದೆ sir.
Okay, super sir. Sir, ಇದು ಆಫರ್ ಯಾವ ತರ ಸರ್? ಕಂಟಿನ್ಯೂ ಕೊಡ್ತೀರಾ ಅಥವಾ ರೈತರಿಗೆ ಯಾವ ತರ?
ಸರ್ ಇದು ನೋಡಿ, ಆಫರ್ ಅಂದ್ರೆ ಸೀಸನ್ ಅಂಡ್ ಆಫರ್ ಕೊಡ್ತಾ ಇದೀವಿ. ಲಿಮಿಟೆಡ್ ಸೀಮಿತ ಆಫರ್ ಅನ್ನು ಕೊಡ್ತಾ ಇದೀವಿ. ನೋಡ್ಬೋದು, ಕ್ವಾಲಿಟಿನೂ ಇದೆ. ಇದ್ರ ಸಮೇತ attachments ಅಂದ್ರೆ ಈಗ ಹೊಸ ಅಂಗಡಿಯಲ್ಲಿ ಮೇಂಟೈನ್ ಮಾಡಿರೋದ್ರಿಂದ ಪ್ರಚಾರ ಮಾಡ್ತಾ ಇದೀನಿ. ನೋಡ್ಬೋದು ನೀವು, ಕ್ವಾಲಿಟಿನೂ ಏನ್ ಕಾಂಪ್ರಮೈಸ್ ಮಾಡಿಲ್ಲ.
ಹೌದಲ್ವಾ?
ನೋಡ್ಬೋದು, 3-3,500 ರೂಪಾಯಿ ಐಟಮ್ ಒಂದಿದೆ, ಎರಡು ಐಟಮ್ ಅನ್ನ ಫ್ರೀ ಆಗಿ ಕೊಡ್ತಾ ಇದೀವಿ.
Okay
7-8 ಸಾವಿರ ರೂಪಾಯಿ ಮಷಿನ್ ಚೇಂಜ್ ಇದೆ.
okay
ನೋಡ್ಬೋದು ನೀವು, ಈ ಐಟಮ್ ನ ನಾನು ಫ್ರೀ ಆಗಿ ಕೊಡ್ತಾ ಇದೀನಿ, 18 ಇಂಚ್ ಬಾರ್ ಸಮೇತ.
ಓಕೆ
ನೋಡ್ಬೋದು, 20 ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇದೆ.
okay okay,
Battery spray, 2 in 1 battery spray ಬರುತ್ತೆ. ವಾರಂಟಿ ಎಲ್ಲ ಇರುತ್ತೆ. ಇದಕ್ಕೂ ಸಹ ಮಷೀನ್ ಅಷ್ಟೇ ಅಲ್ಲ, ಈ attachments ವಾರಂಟಿ ಇರುತ್ತೆ.
ಓಹೋ,
attachments ನಿಮ್ಗೆ ಬಿಲ್ ಸಮೇತ ಕೊಡ್ತೀನಿ, ವಾರಂಟಿ ಎಲ್ಲ ಇರುತ್ತೆ, ಸ್ಪೇರ್ ಪಾರ್ಟ್ಸ್ ಎಲ್ಲ ಇರುತ್ತೆ. ಸ್ಪೇರ್ ಪಾರ್ಟ್ಸ್ ಏನೇ ಆಗ್ಲಿ ಪ್ರೊವೈಡ್ ಮಾಡ್ಕೊಡ್ತೀನಿ ಸರ್.
ಅಲ್ವಾ?
ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸೇ ಇಲ್ಲ,
ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ, ತುಂಬಾ ಖುಷಿ ಅನ್ಸಿತ್ತು. ಯಾರೇ ರೈತ ಬಾಂಧವರು ಕರೆ ಮಾಡಿದ್ರೆ ಕಳಿಸ್ಕೊಡಿ ಸರ್.
ಕಳ್ಸ್ಕೊಡ್ತೀವಿ ಸರ್ ಖಂಡಿತವಾಗಿ.
ಓಕೆ ಸರ್, ನಮಸ್ತೆ.